ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ರೆ? ಹೋಪ್ that ಸಖತ್ತಾಗಿದ್ದೀರಾ ಅಂತ ಅನ್ಕೊಂತೀವಿ. ಸೊ prasannadhanush ಯೂಟ್ಯೂಬ್ ಚಾನಲ್ಗೆ welcome. So guys, finally Rajasthan ಅವರು ಒಂದು 99% ಚಾನ್ಸ್ ಅಂತಲೇ ಅನ್ಕೊಳ್ಳಿ, ಕ್ವಾಲಿಫೈ ಆಗ್ತಾರೆ. ಆಲ್ರೆಡಿ 12 ಪಾಯಿಂಟ್ಸ್ನ ಗಳಿಸ್ಕೊಂಡಿದ್ದಾರೆ. ಎಸ್, ನಿನ್ನೆ ಮ್ಯಾಚಲ್ಲಿ ಬಲಿಷ್ಠ ಮುಂಬೈನ ನೀಟಾಗಿ ಸೋಲಿಸ್ಬಿಟ್ಟು ಕ್ವಾಲಿಫೈ ಆಗಿಬಿಟ್ಟಿದ್ದಾರೆ ಅಂದ್ಕೊಳ್ಳಿ, ಹೆಚ್ಚು ಕಮ್ಮಿ ಆಗ್ಬಿಟ್ಟಿದ್ದಾರೆ. ಇನ್ನೊಂದು ಒಂದು ಮ್ಯಾಚ್ ಅಷ್ಟೇ, ಇನ್ನೂ ಉಳಿದಿರೋ 7 ಮ್ಯಾಚಸಲ್ಲಿ ಒಂದು ಮ್ಯಾಚ್ ಗೆದ್ದರೆ ಸಾಕಾಗಿದೆ, ಅವರು ರಾಜಸ್ಥಾನ್ ರಾಯಲ್ಸ್ ಆರಾಮ್ಸೆ ಕ್ವಾಲಿಫೈ ಆಗ್ತಾರೆ. ಸೊ ಮೇ ಬಿ ಟಾಪ್ ಟೇಬಲ್ಸ್ಗೆ ಇವಾಗ ಅವರು ಏಮಿಕೊಂಡಿರ್ತಾರೆ, because ಅವ್ರು ಸೋತಿರೋದು ಒಂದೇ ಮ್ಯಾಚು ಗುರು. ಆ ಒಂದು ಮ್ಯಾಚ್ ಬಿಟ್ಟರೆ ಇನ್ನು ಮಿಕ್ಕಿದ್ದೆಲ್ಲ ಗೆದ್ಕೊಂಡ್ ಬಂದಿದ್ದಾರೆ ಅವರು ರಾಜಸ್ಥಾನವರವರು. ಸೊ ಒಂಥರ ಸ್ಟ್ರಾಂಗೆಸ್ಟ್ ಟೀಮ್ ಅಂತಲೇ ಹೇಳ್ಬೋದು ಪ್ರೆಸೆಂಟಲ್ಲಿ. ಸೊ ಆ್ಯಕ್ಚುಲಿ ರಾಜಸ್ಥಾನ ಒಂದು ಅಂಡರ್ ಡಾಗ್ ಟೀಮ್ ಅಂತಲೇ ಹೇಳ್ಬೋದು. ಲೈಕ್ ಲಾಸ್ಟ್ 2 ಇಯರ್ಸಿಂದ ನೀವು ಲೆಕ್ಕ ಲೈಕ್ ಚೆಕ್ ಮಾಡಿ, ಅವ್ರದ್ದು ಸ್ಕ್ವಾಡು ಅದೇ ಥರನೇ ಇದೆ. ಲೈಕ್ ಪ್ಲೇಯರ್ನ ಬ್ಯಾಕ್ ಮಾಡ್ತಾ ಇದ್ದಾರೆ. ಸೊ ಈಗ ನೋಡಿ, ಫಾರ್ ಎಕ್ಸಾಂಪಲ್ ರಿಯಾನ್ ಪರಾಗ್ನ ಅರೌಂಡ್ 4 ಇಯರ್ಸಿಂದ ಬ್ಯಾಕ್ ಮಾಡ್ತಾ ಇದ್ದಾರೆ. ಶಿಮ್ರಾನ್ ಹೆಟ್ಮೇಯರ್ ಅವ್ರನ್ನ ಹಾಗೆ ಉಳಿಸ್ಕೊಂಡಿದ್ದಾರೆ. ಅವರ ಮೈನ್ ಪಿಲ್ಲರ್ಗಳೇ ಫಿನಿಷರ್ ಅಂತಲೇ ಹೇಳ್ಬೋದು. ರಿಯಾನ್ ಪರಾಗ್ ಆಗಿರ್ಬೋದು ಆ್ಯಂಡ್ ಶಿಮ್ರಾನ್ ಹೆಟ್ಮೇಯರ್ ಆಗಿರ್ಬೋದು, ಧ್ರುವ್ ಜಯಲ್ ಅವರು ಕೂಡ ಅಂತ ಕೊಡುಗೆನ ಕೊಟ್ಟಿದ್ದಾರೆ. ಧ್ರುವ್ ಜಯಲ್ ಫಸ್ಟ್ ಬಂದಿದ್ದು ರಾಜಸ್ಥಾನ್ ರಾಯಲ್ಸಿಂದಲೇ ಇಂಡಿಯಾ ಟೀಮ್ಗೆ ಸೆಲೆಕ್ಟ್ ಆಗಿದೆ ಅವರು ಕೂಡ. ಸೊ ಆ್ಯಂಡ್ ಯಶಸ್ವಿ ಜೈಸ್ವಾಲ್ ಅವರು ಕೂಡ. ಆ್ಯಂಡ್ ಒಳ್ಳೆ ಒಳ್ಳೆ ಟೀಮ್ನ ಚೆನ್ನಾಗಿದೆ ಅವ್ರದ್ದು. ಆ್ಯಕ್ಚುಲಿ ಸ್ಪೋರ್ಟ್ಸ್ ಏನಂತ ಹೇಳ್ತಾರೆ, ಲೈಕ್ ಒಂದು ಯಂಗ್ ಟ್ಯಾಲೆಂಟ್ನ ಹುಡ್ಕೋದ್ರಲ್ಲಿ ಅವರು ಒಂಥರ ನಂಬರ್ 1 ಇದ್ದಾರೆ ಅಂತಲೇ ಹೇಳ್ಬೋದು. ಸೊ ನಿನ್ನೆ ಮ್ಯಾಚಲ್ಲಂತೂ ಹಾರ್ದಿಕ್ ಪಾಂಡ್ಯ, ಅಂದರೆ ಆ್ಯಕ್ಚುಲಿ ಹಾರ್ದಿಕ್ ಪಾಂಡ್ಯ ಕ್ಯಾಪ್ಟನ್ಸಿನೂ ಇಷ್ಟ ಆಗ್ತಿಲ್ಲ. ಸೊ ಗುಜರಾತಲ್ಲಿ ಹೆಂಗೋ ಚೆನ್ನಾಗಿ ಇಟ್ಕೊಂಡು ಆಡ್ತಾಯಿದ್ರು, ಬಟ್ ಯಾಕೋ ಈಗ ಪ್ರೆಸೆಂಟ್ ಸಿಚುವೇಶನ್ ನೋಡ್ತಾ ಇದ್ರೆ Hardik Pandya one of the worst case ಅಂತಲೇ ಹೇಳ್ಬೋದು. ಸೊ ನೋಡಬೇಕಾಗತ್ತೆ ಇವಾಗ ಏನಾಗುತ್ತೆ ಅಂತ. ಸೊ ಮುಂಬೈಯಲ್ಲಿ ಆ್ಯಕ್ಚುಲಿ ಹೆಚ್ಚು ಕಮ್ಮಿ ಕಾನ್ಫಿಡೆನ್ಸ್ ಫುಲ್ಲು ಡೌನ್ ಆಗಿರುತ್ತೆ. ಸೊ ಮೊದಲನೇದಾಗಿ ರೋಹಿತ್ ಶರ್ಮಾನೇ ಲೈಕ್ ಲಾಸ್ಟ್ ಇಯರಿಂದ ನೀವು ತೊಗೊಳ್ಳಿ, ಅಟ್ಲೀಸ್ಟ್ ಕ್ವಾಲಿಫೈ ಏನಾದರೂ ಆಗಿದ್ರು. ಬಟ್ ಈ ಸತಿ ಕ್ವಾಲಿಫೈ ಆಗೋದು ತುಂಬ ಡೌಟ್ ಇದೆ. ಬಟ್ ರೋಹಿತ್ ಶರ್ಮಾ ಕ್ಯಾಪ್ಟನ್ಸಿ ಏನಕ್ಕೆ ನಾವು ಮೆಚ್ಕೊಬೇಕು ಅಂತಂದರೆ, because last year ಬುಮ್ರಾನೇ ಇರಲಿಲ್ಲ ಗುರು. ಅವ್ರ ಮೇನ್ ಇಶ್ಯೂ ಇದ್ದಿದೆ ಬೌಲಿಂಗ್ ಬಂದ್ಬಿಟ್ಟು ಬುಮ್ರಾದಲ್ಲಿ. ಸೊ ಲಾಸ್ಟ್ ಟೈಮ್ ರೊಮಾರಿಯೋ ಶೆಫರ್ಡ್ ಕೂಡ ಇರಲಿಲ್ಲ, ಟಿಮ್ ಡೇವಿಡ್ ಮೇಲೆ ತುಂಬ ಇದಿತ್ತು. ಆ್ಯಂಡ್ ಕ್ಯಾಮರೂನ್ ಗ್ರೀನ್ ಒಬ್ಬರು ಇದ್ದಷ್ಟೇ. ಕ್ಯಾಮರೂನ್ ಗ್ರೀನ್ ಅಷ್ಟಕ್ಕಷ್ಟೇ, ಅವ್ರೇನು ಅಂತ ಫಾರ್ಮಲ್ಲಿ ಏನು ಕಾಣಿಸ್ಲಿಲ್ಲ. ಇವಾಗ ಏನು ಟಿಮ್ ಡೇವಿಡ್ ಅವರು ಯಾವ ಥರ ಲೈಕ್ ಫಿನಿಶಿಂಗ್ ಮಾಡ್ತಿದ್ರು, ಅದೇ ರೀತಿ ಲಾಸ್ಟ್ ಇಯರ್ ಕೂಡ ಫಿನಿಶಿಂಗ್ ಮಾಡ್ತಿದ್ರು. ಬಟ್ ಎಕ್ಸೆಪ್ಟ್ ಬುಮ್ರಾ ಇರಲಿಲ್ಲ, ಬುಮ್ರಾನೇ ತುಂಬ ಹೊಡೆತ ಬಿದ್ದಿದ್ದು. ಬಟ್ ಈ ಸತಿ ನೋಡಿ ಬುಮ್ರಾ ಇದ್ದಾರೆ, ಕಾಟ್ಜಿ ಅವರು ಇದ್ದಾರೆ, ಒಳ್ಳೊಳ್ಳೆ ವಿಕೆಟ್ ತೆಗೊಂತ ಇದ್ದಾರೆ. ಸ್ಪಿನ್ನರಲ್ಲಿ ಪಿಯೂಷ್ ಚಾವ್ಲಾ ಮತ್ತು ಶ್ರೇಯಸ್ ಗೋಪಾಲ್ ಎರಡು ಕಡೆ ಸ್ವಾಪಿನ್ ಮಾಡ್ತಾ ಇದ್ದಾರೆ. ಬಟ್ ಎನಿವೇ ಹಾರ್ದಿಕ್ ಪಾಂಡ್ಯ ರಿಟರ್ನ್ ಬಂದಿರೋದ್ರಿಂದ ಇನ್ನೂ ಫಿನಿಶಿಂಗ್ ರೋಲ್ಗೂ ತುಂಬ ಇದಾಗುತ್ತೆ. ಯಾಕಂದರೆ ಮಿಡಲ್ ಆರ್ಡರ್ಲಿ ಸೂರ್ಯಕುಮಾರ್ ಯಾದವ್ ಇರ್ತಾರೆ, ತಿಲಕ್ ವರ್ಮ ಕೂಡ ಒಳ್ಳೆ ಬ್ಯಾಟಿಂಗ್ ಆಡ್ತಾ ಇದ್ದಾರೆ. ಸತತ 2-3 ವರ್ಷದಿಂದ ನಾನು ನೋಡ್ತಾ ಇದ್ದೀನಿ ತಿಲಕ್ ವರ್ಮ ಒಂಥರ ಕನ್ಸಿಸ್ಟೆನ್ಸಿಯಲ್ಲಿ ರನ್ ಮಾಡ್ಕೊಂಡು ಬಂದಿದ್ದಾರೆ. ಬಟ್ ಹಾರ್ದಿಕ್ ಪಾಂಡ್ಯ ನಿನ್ನೆ ಮ್ಯಾಚ್ ಅಂತೂ ಫುಲ್ ಅಟ್ಟರ್ ಫ್ಲಾಪು. ಆ ಮನುಷ್ಯನಿಗೆ ಕಾನ್ಫಿಡೆನ್ಸ್ ಅನ್ನೋದೇ ಇಲ್ಲ. ಸೊ ಮೇ ಬಿ ನಾವು ಅಂದ್ಕೊತಿದ್ವಿ ತುಂಬ ಸ್ಮೈಲ್ ಮಾಡ್ತಾರೋದು ನೋಡಿ, ನಾನು ಹೊಡೆದಾಕ್ಬಿಡ್ತೀನಿ, ನಾನು ಬೌಲಿಂಗ್ ಮಾಡಿಬಿಡ್ತೀನಿ ಅಂತ. ನಿನ್ನೆ ಎಷ್ಟು ಬೇಜವಾಬ್ದಾರಿತನ ಅನ್ಸಿದ್ದು ಅಂತಂದರೆ, ಮೊದಲನೇ ಬಾಲು ಲೈಕ್ 180 ಟಾರ್ಗೆಟ್ ಇದೆ ಗೊತ್ತು. ಆ ಸ್ವಪ್ನಿಲ್ ಸಿಂಗ್ ಸ್ಟೇಡಿಯಮಲ್ಲಿ ಲೈಕ್ ತುಂಬ ಇನ್ನೂ 190 ಅಬೌಟ್ 200 ಪ್ಲಸ್ ಸ್ಕೋರ್ ಮಾಡಿದ್ರೇ ಗೆಲ್ಲೋ ಚಾನ್ಸಸ್ ಜಾಸ್ತಿ ಇರ್ತಿತ್ತು. ಬಟ್ ಅಂಡರ್ ಸ್ಕೋರ್ ಮಾಡಿದ್ರು, because Hardik ಪಾಂಡ್ಯನೂ ಚಿಪ್ಪಿನ್ ಆಗಿಲ್ಲ, ಟಿಮ್ ಡೇವಿಡ್ ಕೂಡ ಚಿಪ್ಪಿನ್ ಆಗಲಿಲ್ಲ. ಆ್ಯಂಡ್ ನೆನ್ನೆ ಇನ್ನೊಂದೇನಪ್ಪ ಅಂತಂದರೆ, ರೊಮಾರಿಯೋ ಶೆಫರ್ಡ್ ಅವ್ರನ್ನ ಬಿಟ್ಟಿದ್ದು ಒಂದು ಮೈನಸ್ ಅಡ್ವಾಂಟೇಜ್ ಕೂಡ ಆಯಿತು. ಯಾಕಂದರೆ ನಿಮಗೆ ಬೌಲಿಂಗಲ್ಲಿ ಆಗಲೇ ಬುಮ್ರಾ ಇದ್ದಾರೆ ಗುರು, ನಿಮಗೆ ಕಾಟ್ಸಿ ಅವರು ಇದ್ದಾರೆ, ನಾಬಿ ಅವರು ಕೂಡ ಆಡಿಸಿದ್ರು ನಿನ್ನೆ. ಸೊ ನನ್ನ ಪ್ರಕಾರ ನಿನ್ನೆ ತುಷಾರ್ ಅವ್ರ ಬದಲು ಇವ್ರನ್ನೇ ಕರ್ಕೊಂಬರ್ಬೇಕಾಯ್ತು ರೊಮರೋ ಶೆಫರ್ಡ್ ಅವ್ರನ್ನ, because ಸ್ವಲ್ಪ ವೆಯ್ಟೇಜ್ ಇರೋದು ಆ್ಯಂಡ್ ಬ್ಯಾಟಿಂಗಲ್ಲಿ ಒಂದು 20 ರನ್ಸ್ ಎಕ್ಸ್ಟ್ರಾ ಪುಷ್ ಮಾಡಿದರೆ ವಿನ್ ಆಗಿರ್ತಿದ್ರೇನೋ. ಬಟ್ ಏನು ಮಾಡೋಕ್ಕಾಗಲ್ಲ, ಪೂರ್ ಕ್ಯಾಪ್ಟನ್ಸಿ ಅಂತಲೇ ಹೇಳ್ಬೋದು. ಅವ್ರ ಕಾನ್ಫಿಡೆನ್ಸ್ ಇಲ್ಲ. ಸೊ ಮೇ ಬಿ ಈಗ ನೆಕ್ಸ್ಟ್ ಮುಂಬೈ ಇಂಡಿಯನ್ಸ್ ಅವ್ರು ಮಾತಾಡಿಕೊಂಡು ರೋಹಿತ್ ಶರ್ಮಾ ಕ್ಯಾಪ್ಟನ್ಸಿ ಕೊಟ್ಟರು ಇನ್ನೇನು ಅಷ್ಟೊಂದು ಆಶ್ಚರ್ಯ ಪಡೋ ಅವಶ್ಯಕತೆನೇ ಏನಿಲ್ಲ. ಬಟ್ ಎನಿವೇಸ್, ಸಂಜು ಸ್ಯಾಮ್ಸನ್ ಅವ್ರದ್ದು ಕ್ಯಾಪ್ಟನ್ಸಿಯಲ್ಲಿ ಈಗಾಗಲೇ ಟಾಪಲ್ಲಿ ಕುತ್ಕೊಂಡ್ಬಿಟ್ಟಿದ್ದಾರೆ. ಸೊ ಈಗ man of the match, man of the Indian team ಅಂತಲೇ ಹೇಳೋದು. ಓಪನಿಂಗಲ್ಲಿ ಯಾರು ಬರ್ತಾರಪ್ಪ ಅಂದರೆ ಯಶಸ್ವಿ ಜೈಸ್ವಾಲು. ಯಂಗೆಸ್ಟ್ ಸೆಕೆಂಡ್ 100 ಮಾಡಿರೋದು ಯಾರಪ್ಪ ಅಂದರೆ ಯಶಸ್ವಿ ಜೈಸ್ವಾಲನೇ. ಸೊ ಜಸ್ಟ್ 22 ಇಯರ್ಸಲ್ಲಿ 2 ಸೆಂಚುರಿ ಮಾಡಿದ್ದಾರೆ ಗುರು. ಅವರ ಬತ್ತಲಿಕೆಯಲ್ಲಿ IPL 2 century ಇದೆ. ಸೊ ಬ್ಯಾಕ್ ಟು ಫಾರ್ಮು, ತುಂಬ ಫಾರ್ಮಲ್ಲಿ ಕಾಣಿಸ್ಕೊಂತಾ ಇಲ್ಲ, ಬಟ್ ಇವಾಗ ಫಾರ್ಮಲ್ಲಿ ಕಾಣಿಸ್ಕೊಂಡಿದ್ದಾರೆ ಗುರು. ಒಂಥರ ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಸೊ ಒಟ್ಟಿನಲ್ಲಿ ಯಶಸ್ವಿ ಜೈಸ್ವಾಲ್ ಅವರು ಮುಂಬೈ ಇಂಡಿಯನ್ಸ್ ಮೇಲೆ ಏನೋ ಒಂದು ನಂಟಿಕೊಂಡಿದ್ದಾರೆ. ಯಾಕಂದರೆ ಮೊದಲನೇ ಸೆಂಚುರಿ ಬಂದ್ಬಿಟ್ಟು ಯಶಸ್ವಿ ಜೈಸ್ವಾಲ್ ಮಾಡಿದ್ದು ಮುಂಬೈ ಇಂಡಿಯನ್ಸ್ ಮೇಲೆ. ಆ್ಯಂಡ್ ಅವರ ಲೈಕ್ ರೀಸೆಂಟ್ ಫಾರ್ಮ್ ಕಳ್ಕೊಂಡಿದ್ರು ಆ್ಯಂಡ್ ಇವಾಗ ಫಾರ್ಮ್ನ ಕಂಡುಕೊಂಡಿರೋದು ಮುಂಬೈ ಇಂಡಿಯನ್ಸ್ ಮೇಲೆ 100 ಮಾಡಿ. ಸೊ ಇನ್ನು ಹೆಚ್ಚು ಕಮ್ಮಿ ಅವರು ರಾಜಸ್ಥಾನಲ್ಲಿ ಏನು ಹೋಮ್ ಗ್ರೌಂಡ್ ಅಡ್ವಾಂಟೇಜ್ ಇತ್ತು, ಅವ್ರನ್ನ 5ರಲ್ಲಿ 4 ಮ್ಯಾಚ್ನ ಗೆದ್ಕೊಂಡಿದ್ದಾರೆ. ಈಗ ಹೋಮ್ ಗ್ರೌಂಡಿಂದ ಅವೇ ಗ್ರೌಂಡ್ಗೆ ಹೋಗ್ತಾ ಇದ್ದಾರೆ. ಸೊ ಅವೇದ್ರಲ್ಲಿ ಏನು ಇನ್ನು ಒಂದೇ ಒಂದು ಗೆಲುವು ಬಂದರೂ ಕನ್ಫರ್ಮ್ ಅವರು ಕ್ವಾಲಿಫೈ ಆಗ್ತಾರೆ ಅಂತಲೇ ಹೇಳ್ಬೋದು. ನೆಟ್ ರೇಟ್ ಕೂಡ ಚೆನ್ನಾಗಿದೆ. ಸೊ ಟಾಪ್ 4ಅಲ್ಲಿ ಅವರು ಫಿಕ್ಸು. ಅದು ಹಿಂದೆಗಡೆ ಕೋಲ್ಕತ್ತಾದವರು ಕಾಯ್ತಾ ಇದ್ದಾರೆ, ಅವರು 10 ಪಾಯಿಂಟ್ಸಲ್ಲಿದ್ದಾರೆ. ಯಾಕಂದರೆ ನಮ್ಮ ಮೇಲೆ 1 ರನ್ನಿಂದ ಗೆದ್ದರು RCB ಮೇಲೆ. ಸೊ ನಿಮ್ಗೆ ಗೊತ್ತೇ ಇದೆ. ಸೊ ಮೇ ಬಿ ಈ ಸತಿ ನನ್ನ ಪ್ರಕಾರ ಮೇ ಬಿ ಚೆನ್ನೈ ಒಂದು ಟಾಪ್ 4ಅಲ್ಲಿ ಬರೋ ಪಾಸಿಬಿಲಿಟಿ 70-30 ಇದೆ. ಬಟ್ ಟಾಪ್ 2 ಅಲ್ಲಿ ರಾಜಸ್ಥಾನ, ಕೋಲ್ಕತ್ತಾ, ಹೈದರಾಬಾದ್ ಅವರು ಕುತ್ಕೊಂಡ್ಬಿಟ್ಟಿದ್ದಾರೆ. 10 10 10 12 ಇದ್ದಾರೆ ಇವಾಗ. ಸೊ ಹೈದರಾಬಾದ್ ಅವರು ಇನ್ನೊಂದು ಮ್ಯಾಚ್ ಗೆದ್ರು ಅವರು ಕ್ವಾಲಿಫೈ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಆ್ಯಂಡ್ ಕೋಲ್ಕತ್ತಾದವರು ಕೂಡ. ಆ್ಯಂಡ್ ಚೆನ್ನೈ, LSG, GTಗೆ ಮೂರು ಜನಕ್ಕೂ ಒಂದು ಒಂಥರ ಟಫ್ ಫೈಟ್ ಇದೆ ಅಂತಲೇ ಹೇಳ್ಬೋದು. ಸೊ ಒಟ್ಟಿನಲ್ಲಿ GTನೂ ಒಂಥರ ಅಂಡರ್ ಡಾಗ್ ಟೀಮ್ ಅಂತಲೇ ಹೇಳ್ಬೋದು. ಲೈಕ್ ಹಾರ್ದಿಕ್ ಪಾಂಡ್ಯ ಕ್ಯಾಪ್ಟನ್ಸಿ ಇಲ್ಲ, ತುಂಬ ಮೈನಸ್ ಇದೆ ಈ ಸತಿ. ಲೈಕ್ ಶಮಿ ಅವ್ರು ಆಡ್ತಾ ಇಲ್ಲ ಟೀಮ್, ಲೈಕ್ ಮಿಲ್ಲರ್ ಅವ್ರಿಗೆ ಇಂಜುರಿ ಆಗಿತ್ತು, ಬಟ್ ಕಮ್ ಬ್ಯಾಕ್ ಮಾಡಿದ್ದಾರೆ. ಬಟ್ ಎನಿವೇಸ್ ಲಾಸ್ಟ್ ಮ್ಯಾಚಲ್ಲಿ ವಿಕ್ಟ್ರಿ ಪಡಿಸ್ಕೊಂಡು ಇವಾಗ ರಿಟರ್ನ್ ಬಂದಿದ್ದಾರೆ. ಬಟ್ ಇನ್ನೇನು 8 ಪಾಯಿಂಟಲ್ಲಿ GT ಅವರು ಇದ್ದಾರೆ ಆ್ಯಂಡ್ 8 ಪಾಯಿಂಟ್ಸಲ್ಲಿ LSG ಅವರು ಇದ್ದಾರೆ, 8 ಪಾಯಿಂಟ್ಸಲ್ಲಿ CSK ಕೂಡ ಇದೆ. ಬಟ್ ಇವತ್ತು ನಡೀತಾ ಇರೋದು ಚಿನ್ನಸ್ವಾಮಿ ಸ್ಟೇಡಿಯಮಲ್ಲ ಗುರು ಮ್ಯಾಚ್ ನಡೀತಾ ಇರೋದು. ಸೊ ಚಿದಂಬರಂ ಸ್ಟೇಡಿಯಮಲ್ಲಿ ನಡೀತಾ ಇರೋದು. ಚೆನ್ನೈ ಅವ್ರಿಗೆ ಒಂಥರ ಅಡ್ವಾಂಟೇಜ್ ಇದೆ. ಲಕ್ನೋ ವರ್ಸಸ್ ಚೆನ್ನೈ ಮ್ಯಾಚ್ ಇದೆ, ನಿಮ್ಗೆ ಗೊತ್ತೇ ಇದೆ ಇವತ್ತಿನ ಮ್ಯಾಚು. ಸೊ ನನ್ನ ಪ್ರಕಾರ ಇವತ್ತು ಚೆನ್ನೈ ಅವರು ವಿನ್ ಆಗ್ತಾರೆ, because ಅವ್ರದ್ದು ಹೋಮ್ ಅಡ್ವಾಂಟೇಜ್ ನೀವು ನೋಡಿ ಹೆಚ್ಚು ಕಮ್ಮಿ ವಿನ್ ಪರ್ಸೆಂಟ್ ಜಾಸ್ತಿ ಯಾರ್ದಪ್ಪ ಹೋಮಲ್ಲಿ ಅಂತಂದರೆ ಚೆನ್ನೈ ಅವ್ರದ್ದೇ ನೀವು ನೋಡ್ಬೋದು. ಸೊ ಫೈನಲಿ ಧೋನಿ, ತಲಾ ಧೋನಿ ಅವ್ರದ್ದು ಇನ್ನೊಂದು ನೋಡಬೇಕಾಗುತ್ತೆ ಏನಾಗುತ್ತೆ ಅಂತ. Because LSGನೂ ಅದೇ ರೀತಿ ಸ್ಟ್ರಾಂಗ್ ಟೀಮ್ ಇದೆ ಗೈಸ್. LSG ಅವ್ರು ನೋಡಿ ನೀವು, ಅವರು ಒಂಥರ ಕನ್ಸಿಕ್ಯೂಟಿವ್ ಬಂದಾಗಿಂದನೂ ಕ್ವಾಲಿಫೈಸ್ ಆಗ್ತಾನೆ ಇದ್ದಾರೆ. ಬಟ್ ಕ್ವಾಲಿಫೈಯಲ್ಲಿ ಸ್ವಲ್ಪ ಎಡುತ್ತಾ ಇದ್ದಾರೆ. ಬಟ್ ಈ ಸತಿ ಆ ಥರ ಆಗದಿರೋದು ಇಲ್ಲಿ ನೋಡ್ಕೊಬೇಕಾಗುತ್ತೆ ಅಷ್ಟೇ. KL Rahul captaincy ಚೆನ್ನಾಗಿದೆ. ಬಟ್ ನನ್ನ ಪ್ರಕಾರ KL Rahul next RCB ಬಂದ್ಬಿಟ್ರೆ ಸಖತ್ತಾಗಿರುತ್ತೆ ಗುರು. ಕ್ಯಾಪ್ಟನ್ಸಿ ಅವರು ಕೊಡ್ಬೋದು. ವಿರಾಟ್ ಕೊಹ್ಲಿ, ಫಾಫ್ನ ಮತ್ತು ಮ್ಯಾಕ್ಸ್ವೆಲ್ ಹಾಗೂ ಸಿರಾಜ್ನ ಉಳಿಸ್ಕೊಂಡು ಇನ್ನು ಮಿಕ್ಕೋದನ್ನೆಲ್ಲ ಬಿಟ್ಟು ಸೊ ಆಕ್ಷನಲ್ಲಿ ಒಂಥರ ಬೆಸ್ಟ್ ಬೈ ಯಾರ್ಯಾರು ಸಿಗ್ತಾರೋ ನಮ್ಗೆ ಅವ್ರನ್ನ ತೊಗೊಬೇಕಾಗುತ್ತೆ. ನನ್ನ ಪ್ರಕಾರ will ಜಾಕ್ಸಿಯನ್ನು RTM ಮಾಡ್ಕೊಬೇಕಾಗುತ್ತೆ. Will Jacks ಅವರು ಕೂಡ ಒಂಥರ ಬೆಸ್ಟ್ ಬ್ಯಾಟ್ಸ್ಮನ್ ಅಂತಲೇ ಹೇಳ್ಬೋದು ನನ್ನ ಪ್ರಕಾರ ಈಗ. ಯಾಕಂದರೆ ಲೈಕ್ ಅವ್ರದ್ದು ಸ್ಟ್ರೈಕ್ ರೇಟ್ ತುಂಬ ಚೆನ್ನಾಗಿದೆ. ಲಾಸ್ಟ್ ಮ್ಯಾಚ್ ಕೂಡ ಪ್ರಾಮಿಸಿಂಗ್ ತೋರಿಸಿದ್ದಾರೆ. ಸೊ ನೋಡೋಣ ಗೈಸ್ ನೆಕ್ಸ್ಟ್ ಮ್ಯಾಚಲ್ಲಿ ಏನಾಗುತ್ತೆ ಅಂತ. ಬಟ್ ಇವತ್ತಿನ ಮ್ಯಾಚ್ ನನ್ನ ಪ್ರಕಾರ CSK ಅವರು ವಿನ್ ಆಗ್ತಾರೆ. ಸೊ ಹೋಪ್ that ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂತೀನಿ. ಸೊ ನೆಕ್ಸ್ಟ್ ವಿಡಿಯೋಗೆ ವೇಟ್ ಮಾಡ್ತಾರೆ. Until then bye.